ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. ಸ್ನೇಹಿತರೆ, ಆ, ಮೊನ್ನೆ ಇಪ್ಪತ್ನಾಲ್ಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ನಡೆದಂತಹ KSET ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಇದೀಗ ಆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಧಿಕೃತವಾಗಿ ತಾತ್ಕಾಲಿಕ ಕೀ ಉತ್ತರಗಳನ್ನ ಪ್ರಕಟ ಮಾಡಿರುವಂತದ್ದು. ಸೊ ನೀವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಕಟಣೆಯನ್ನು ಕಾಣಬಹುದು. ಆ, ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಸಿದಂತಹ ಪರೀಕ್ಷೆಗಳಾದ KSET ಮತ್ತು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪರೀಕ್ಷೆ ರಾಯಚೂರು ವಿಶ್ವವಿದ್ಯಾನಿಲಯದ, ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಕೀ ಆನ್ಸರ್ ಗಳನ್ನ ಪ್ರಕಟ ಮಾಡಿದ್ದೇವೆ ಅಂತೇಳಿ ಹೇಳಿದ್ದಾರೆ. ಸೊ ಅವರು ಪ್ರಕಟಿಸಿದಂತಹ ಕೀ ಆನ್ಸರ್ ಗಳಿಗೆ ನೀವು ಅಬ್ಜೆಕ್ಷನ್ ಅನ್ನು ಕೂಡ ಸಲ್ಲಿಸಬಹುದು. ಅದಕ್ಕೆ ಕೂಡ ಅವಕಾಶವನ್ನು ಕೊಟ್ಟಿರುವಂತದ್ದು. ನೀವು ಏನೇ ಅಬ್ಜೆಕ್ಷನ್ ಇದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ರೆಲೆವೆಂಟ್ ಡಾಕ್ಯುಮೆಂಟ್ಸ್ ಗಳಿಗೆ ನೀವು ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಜೆ ಐದು ಗಂಟೆಯ ಒಳಗಾಗಿ ನೀವು ಅಬ್ಜೆಕ್ಷನ್ ಅನ್ನು ಹಾಕಬೇಕು. ಸೊ ಪ್ರತಿ ಕ್ವಶನ್ಗೆ ನೀವು ಅಬ್ಜೆಕ್ಷನ್ ಅನ್ನು ಸಲ್ಲಿಸಬೇಕಿದ್ರೆ ಪರ್ ಕ್ವಶನ್ ನೀವು ಹಂಡ್ರೆಡ್ ರುಪೀಸ್ ಫೀಸ್ ಪೇ ಮಾಡಬೇಕು. ಸೊ ಇವತ್ತು ಒಟ್ಟು ಇಪ್ಪತ್ತೊಂಬತ್ತು ವಿಷಯಗಳ ಕೀ ಆನ್ಸರ್ ಗಳನ್ನ ಕೊಟ್ಟಿದ್ದಾರೆ. ಸೊ ಉಳಿದ ಹದಿನೇಳು ವಿಷಯಗಳ ಕೀ ಉತ್ತರಗಳನ್ನ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ನಾಳೆ ಪ್ರಕಟಿಸ್ತಾರಂತೆ. ಸೊ ಈ ಕೀ ಆನ್ಸರ್ ಗಳಿಗೆ ನಿಮ್ದು ಏನೇ ಅಬ್ಜೆಕ್ಷನ್ ಇದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಗಳಿಗೆ ನೀವು ಅಬ್ಜೆಕ್ಷನ್ ಅನ್ನು ಹಾಕಬಹುದು. ಸೊ ನೀವು ಕೀ ಆನ್ಸರ್ ಗಳನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ನ ಮುಖಾಂತರ ನೋಡಬಹುದು. ಈ ಲಿಂಕ್ ಅನ್ನ ಕ್ಲಿಕ್ ಮಾಡಿದಾಗ KSET ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೀ ಉತ್ತರಗಳು ಎಲ್ಲ ಸಬ್ಜೆಕ್ಟ್ ಕೂಡ ಬರ್ತದೆ. ಒಟ್ಟು ಇಪ್ಪತ್ತೊಂಬತ್ತು ಸಬ್ಜೆಕ್ಟ್ ಅದು ಇವತ್ತು ರಿಲೀಸ್ ಮಾಡಿದ್ದಾರೆ. ನಾಳೆ ಉಳಿದ ಹದಿನೇಳು ಸಬ್ಜೆಕ್ಟ್ ಅದು ಕೂಡ ರಿಲೀಸ್ ಮಾಡ್ತಾರೆ, ಅದನ್ನ ನೋಡ್ಕೊಳ್ಳಿ. ಸೊ ಇದು ಟೆಂಟೇಟಿವ್ ಕೀ ಆನ್ಸರ್ ಆಗಿರ್ತದೆ. ಅಭ್ಯರ್ಥಿಗಳು ಅಬ್ಜೆಕ್ಷನ್ ಅನ್ನು ಹಾಕಿದ ನಂತರ ಅದನ್ನೆಲ್ಲ ಅವರು ವೆರಿಫೈ ಮಾಡ್ಕೊಂಡು ಇನ್ ಕೇಸ್ ಏನಾದರೂ ಚೇಂಜಸ್ ಇದ್ರೆ ಅದನ್ನ ಇನ್ನೊಂದ್ಸಲ ರಿವೈಸ್ಡ್ ಕೀ ಆನ್ಸರ್ ಆಗಿ ಕೊಡ್ತಾರೆ. ಸೊ ಆ ನಂತರ ನಿಮ್ಮ ಕಟ್ ಆಫ್ ಆಗಿ ರಿಸಲ್ಟ್ ಅನ್ನ ಪ್ರಕಟ ಮಾಡುವಂತದ್ದು. ಸೊ ಹಾಗಾಗಿ ಈ ಕೀ ಆನ್ಸರ್ ಅನ್ನ ದಯವಿಟ್ಟು ನೋಡ್ಕೊಳ್ಳಿ.